ಕೋಲಾರದಲ್ಲಿ ನಗರಾಭಿವೃದ್ಧಿ ಸಚಿವ ಬೈರತಿ ಸುರೇಶ್ ಹೇಳಿಕೆ. ಮುಡಾ ನಿವೇಶನ ಹಿಂದಿರುಗಿಸುವುದು ಮೊದಲೇ ನಿರ್ಧಾರವಾಗಿತ್ತು. ಸಿಎಂ ಪತ್ನಿ ಪಾರ್ವತಿ ಈ ಬಗ್ಗೆ ಮೂಡಾಗೆ ಪತ್ರ ಬರೆದಿದ್ದರು. ಮೂಡಾಗೆ ಲಾಭ ಆಗುವುದರಿಂದ ಸೈಟ್ ವಾಪಸ್ ಪ್ರಕ್ರಿಯೆ ತುರ್ತಾಗಿ ನಡೆದಿದೆ. ತನಿಖೆ, ಕಾನೂನು ಪ್ರಕ್ರಿಯೆ ಈ ವಿಚಾರದಲ್ಲಿ ಸಹಜವಾಗಿ ಮುಂದುವರಿಯುತ್ತೆ. ಸಿದ್ದರಾಮಯ್ಯ ಯಾವುದರಲ್ಲೂ hit and run, U turn ಮಾಡಿಲ್ಲ. ಕೋಲಾರ ಜಿಲ್ಲಾ ಕಾಂಗ್ರೆಸ್ ಸಭೆಯಲ್ಲಿ ನಡೆದ ಗಲಾಟೆ ವಿಚಾರವನ್ನ ಕುಳಿತು ಬಗೆಹರಿಸಿಕೊಳ್ತೇನೆ. ಲೋಕಸಭಾ ಚುನಾವಣಾ ಸಮಯದಲ್ಲಿ ಶುರುವಾದ ಭಿನ್ನಾಭಿಪ್ರಾಯ ಬಗೆಹರಿಸುತ್ತೇನೆ.
ಕೆಲಸ ಮಾಡ್ತೀನಿ ಮುಂದಿನ ದಿವಸ.
ಸರ್, ಈಗ ಎರಡು ಸರ್ ಈಗ ಎರಡು ಪ್ರಕರಣ ದಾಖಲಾಗಿದೆ.
ಈಗ ಮಾಡ್ಬೇಕು, ನಮ್ಗೆ ಟೈಮ್ ಆಗ್ಲಿಲ್ಲ. ಕೇಸ್ ಕೌಂಟರ್ ಕೇಸ್ ಎರಡು ಆಗಿದೆ, ಎಫ್ ಐ ಆರ್ ಆಗಿಲ್ಲ.
ಎರಡು ಆಗಿದೆ. ಎರಡು ಕಡೆ. ಆಗಿದೆ,
ಎಸ್ ಪಿ ಅವ್ರನ್ನ ಕೇಳಿದೆ ನಾನು. ಅದೇ ಅದನ್ನ ಕಾಂಗ್ರೆಸ್ ಪಕ್ಷ ಒಂದು ಕುಟುಂಬ, ಈಗ ಒಂದ್ ಮನೇಲಿ ಅಣ್ತಮ್ಮಗಳು ಜಗಳ ಆಡ್ತಾರೆ, ಅದಕ್ಕೇನ್ ಮಹತ್ವ, ಬಹಳ ಮಹತ್ವ ಕೊಡ್ಬೇಕಾಗಿಲ್ಲ. ಅದೇ ತರ ಕಾಂಗ್ರೆಸ್ ಪಕ್ಷ ನೂರಾರು ಜನ ಇರ್ತಾರೆ, ಒಳಗಡೆ ಜಗಳ ಆಡಿರ್ತಾರೆ. ನಾವು ಅದನ್ನೆಲ್ಲ ಕೂರ್ಸಿ ಮಾತಾಡುವಂತ ಕೆಲಸ ಮಾಡ್ತೀವಿ. ಏನ್ ಬಹಳ ವರ್ಷಗಳಿಂದ ಏನ್ ನಡೀತಾ ಇಲ್ಲ.
ಸುಮಾರು ವರ್ಷ ನಡೀತಾನೆ ಇದೆ.
ಈಗ ಕೆಲವರಿಗೆ ಟಿಕೆಟ್ ಬೇಕಾಗಿತ್ತು, ಇನ್ ಕೆಲವರಿಗೆ ಬೇರೆ ಅಭ್ಯರ್ಥಿ ಬೇಕಾಗಿತ್ತು. ಆ ಭಿನ್ನಾಭಿಪ್ರಾಯಗಳಿಂದ ಈ ಜಗಳ ಆಗಿದೆ ಅನ್ನೋದು ನನ್ನ ಅಭಿಪ್ರಾಯ. ಅವರಿಬ್ಬರು ಎರಡು ಗುಂಪುಗಳು ಕೂರಿಸಿ ಮಾತಾಡಿ ಕಾಂಪ್ರಮೈಸ್ ಮಾಡ್ತೀನಿ, ಏನ್ ದೊಡ್ಡ ವಿಚಾರ ಅಲ್ಲ ಅದು. ಏನ್ ಅದನ್ನೇನು ಸ್ಮಾಲ್ ಇದು ಈಗೋ ಕ್ಲಾಶಸ್ ಅಷ್ಟೇ, ಈಗೋ ಕ್ಲಾಶಸ್ ಆಗಿದೆ.
ಇಲ್ಲ, ಇದು ನೇತೃತ್ವದಲ್ಲಿ, ಎಐಸಿಸಿ ಕೆಪಿಸಿ ನೇತೃತ್ವದಲ್ಲಿ ಆಗಿ ಮಾತುಕತೆ ಇದು ಕ್ಲಿಯರ್ ಆಗಿದೆ.
ಅಲ್ಲ, ಅಲ್ಲೇ ಆಗಿಲ್ಲ.
ಈ ಮಧ್ಯದಲ್ಲಿ ನೀವು ಮಧ್ಯದಲ್ಲಿ ಬರ್ತಾರೆ ಮಾಡ್ತೀನಿ.
ಇಲ್ಲ, ಎ ಸಿ ಸಿ ಲೆವೆಲ್ ಅಲ್ಲಿ ಏನ್ ಮಾತುಕತೆ ಆಯ್ತು?
ಹೌದು ಸರ್, ಇಬ್ಬರದು ಮಾತುಕತೆ ಆಗಿದೆ, ರಾಜಿ ಮಾಡ್ಲಿಕ್ಕೆ ಆಗಿಲ್ಲ.
ಯಾವ್ದು ಎಂ ಪಿ ಟಿಕೆಟ್ ವಿಚಾರದಲ್ಲಿ ಎ I C C ಏನು ಕ್ರಮ ತಗೊಂಡೈತೆ ಅದಕ್ಕೆ ಎಲ್ಲರೂ ಭದ್ರಾಗಿರ್ಬೇಕು.
ಟಿಕೆಟ್ ವಿಚಾರದಲ್ಲಿ
ಎ ಸಿ ಸಿನೇ ನಮ್ಗೆ supreme. A C C K P C C ಅವರು ಯಾವ ಅಭ್ಯರ್ಥಿ ಕೊಟ್ಟರು ಆ ಅಭ್ಯರ್ಥಿ ಪರವಾಗಿ ಕೆಲಸ ಮಾಡಬೇಕು, ಮಾಡಿದೀವಿ ಅದೇ ತರ. ಅದ್ರಲ್ಲಿ ಏನು ಭಿನ್ನಾಭಿಪ್ರಾಯ? ಅಭ್ಯರ್ಥಿ ಆಯ್ಕೆ ಬಗ್ಗೆ ಏನು ಭಿನ್ನಾಭಿಪ್ರಾಯ?
ಬರೀ ಮುಖ್ಯಮಂತ್ರಿ
ಮೊನ್ನೆ ತಾನೇ ಹೇಳ್ದೆ ಎಲ್ಲ ತಿರ್ಗಿ ನೀನು ಅಭಿವೃದ್ಧಿ ಮಾಡ್ತಾನೆ ಅಭಿವೃದ್ಧಿ ಮಾಡ್ತಾನೇ ಇದ್ದೀವಿ.
ನೀವು ಅದನ್ನೇ ಕೇಳಿದ್ರೆ ತಾನೆ? ಹೇಳ್ತಾರಪ್ಪ.
ಈಗ ಮೊನ್ನೆನೆ ನಾನು ನಿಮ್ಗೆ ಹೇಳ್ದೆ, ಕೋಲಾರ ಜಿಲ್ಲೆಯಲ್ಲಿ ಏನೇನು ಹಾ ಯಾವ್ದು ಅಭಿವೃದ್ಧಿ ನಿಂತೈತೆ, ನಿಮ್ದು ಯಾವ್ದಾದ್ರು ನೀವು ಉದಾಹರಣೆ ಕೊಟ್ರೆ ನಾನು ಅದಕ್ಕೆ ಸಮಂಜಸವಾದ ಉತ್ತರ ಕೊಡ್ಲಿಕ್ಕೆ ಪ್ರಯತ್ನ ಪಡ್ತೀನಿ.
ಸರಿ ಇದೆ.
ಯಾವ ಅಭಿವೃದ್ಧಿ ಕಾರ್ಯ ನಿಂತೈತೆ ಹೇಳಿ ಇಡೀ ರಾಜ್ಯದಲ್ಲಿ?
ಸರ್, ಈಗ ಪಡಿತರ
ಅತಿ ಹೆಚ್ಚಿನದಾಗಿ ಮುಂಚಿನ ದಿವಸಗಳಲ್ಲಿ ಯಾವುದೇ ಸರ್ಕಾರಗಳು ಮಾಡದಿರುವಂತಹ ಒಳ್ಳೊಳ್ಳೆ ಕೆಲಸಗಳು ಇವತ್ತು ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ನಡೀತಾ ಇದೆ. ಇದು ಜನಪರ ಯೋಜನೆಗಳ ಜೊತೆಯಲ್ಲಿ ಅನ್ನಭಾಗ್ಯ, ಈ ಬಸ್ಸು ಮತ್ತೆ ಈ ಇದು ಪವರ್ ಫ್ರೀ ಇವೆಲ್ಲದರ ಜೊತೆಗೆ ಎರಡೆರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಜೊತೆಗೆ ಪ್ರತಿ ಜಿಲ್ಲೆಯಲ್ಲೂ ಬೆಂಗಳೂರಿನ ಸೇರಿಕೊಂಡಂತೆ ಇಡೀ ರಾಜ್ಯದಲ್ಲಿ ಎಲ್ಲ ಅಭಿವೃದ್ಧಿ ಕಾರ್ಯಕ್ರಮಗಳು
ಡಿಬಿಟಿ ಅಮೌಂಟ್ ಬಂದಿಲ್ಲ ಸರ್.
ಡಿಬಿಟಿ ಅಮೌಂಟ್ ಮಾಡ್ತಾರೆ. ಈಗ ಇಲ್ಲ, ಮೊನ್ನೆ ಮೊನ್ನೆ ಚೀಫ್ ಮಿನಿಸ್ಟರ್ ಹೇಳ್ತಾ ಇದ್ರು, ನಾನು ಇದ್ದೆ, ಆ ಜಲ್ದಿ ಮಾಡ್ಬಿಡಿ ಅದನ್ನೆಲ್ಲ, ಗೃಹಲಕ್ಷ್ಮಿ ಮತ್ತೆ ಡಿ ಬಿ ಟಿ ಹಣ ಫೈನಾನ್ಸ್ ಸೆಕ್ರೆಟರಿಗೆ ಹೇಳ್ತಾ ಇದ್ರು, ಕೂಡಲೇ ಅದನ್ನ ಬಿಡುಗಡೆ ಮಾಡಿ ದಸರಾ ಒಳಗಡೆ ಎಲ್ಲರಿಗೂ ಸಿಗ್ತದೆ.
ಲಾಸ್ಟ್ ಟೈಮ್ ನಿಮ್ಗೆ ನಿಮ್ ಗಮನಕ್ಕೆ ಹೌದು.
ಮೊನ್ನೆನೆ ಹೇಳಿದ್ನಲ್ಲ, ಮಾಡ್ತೀವಿ, ಮಾಡೋಣ. ಏನ್ ಒಳ್ಳೇದು ಏನಾಗ್ತದೋ, ಜಿಲ್ಲೆಗೆ ಏನ್ ಒಳ್ಳೆ ಕೆಲಸ ಆಗ್ತದೋ ಅದೆಲ್ಲ ಮಾಡೋಣ.
ಒಂದೇ ದಿನದಲ್ಲಿ ಒಂದು ಲಕ್ಷ ಪಡೆದಾರೆ ಅಂತ ಹೇಳ್ಬಿಟ್ಟು ಇವ್ರ
ಯಾಕೆ, ಏನ್ ವಿಚಾರ?
ಅಲ್ಲ ಸರ್, ಸಾಕಷ್ಟು ಪೆಂಡಿಂಗ್ ಇದೆ ಅರ್ಜಿ.
ಸೈಟ್ಸು ನೋಡಿ, ಸೈಟ್ಸು ನಿಮಿಷ ಕೇಳಿಸ್ಕ, ಸೈಟ್ಸು ಯಾರಿಗಾದ್ರೂ ಅಲಾಟಿಗೆ ಕೊಡ್ಬೇಕು ಅಂದ್ರೆ ಅದಕ್ಕೆ ಟೈಮ್ ತಗೋತದೆ. ವಾಪಸ್ ಕೊಡ್ಬೇಕು ಅಂದ್ರೆ ಮೂಡಾಗೆ ಲಾಭ ಆಗುವಂಥದ್ದು. ಮೂಡಾಗೆ ವಾಪಸ್ ಬಂದಿರೋದು ಹದಿನೆಂಟರಿಂದ ಹದಿನೈದರಿಂದ ಇಪ್ಪತ್ತು ಕೋಟಿ ರೂಪಾಯಿ.
ಅಲ್ಲ ಸರ್, ವಿವಾದ ಇರುವಂತದ್ದು ಸಾಮಾನ್ಯ ಸಭೆಯಲ್ಲಿ ಇಟ್ಟು ಇದು ಮಾಡ್ಬೇಕು ಅಂತ.
ಯಾವುದೂ ಇಲ್ಲ, ಯಾವುದು ಸಾಮಾನ್ಯ ಸಭೆಯಲ್ಲೂ ಇಲ್ಲ. ಎಲ್ಲ ಲಾಯರ್ ಕೇಳಿನೇ, ಅರ್ಬನ್ ಡೆವಲಪ್ಮೆಂಟ್ ಕಮಿಷನರ್ ಲಾಯರ್ಸ್ ಕೇಳಿನೇ ಮೂಡಾಗ್ ಲಾಭ ಆಗುವಂತ ವಿಚಾರ. ಮುಂದೆ ಕಾನೂನಾತ್ಮಕವಾಗಿ ಏನ್ ಹೋರಾಟ ಇದೆ, ಏನ್ ಇನ್ವೆಸ್ಟಿಗೇಷನ್ ಇದೆ, ಎನ್ಕ್ವೈರಿ ಇದೆ, ಅದು ನ್ಯಾಚುರಲ್ ಆಗಿ ಆಗ್ತದೆ ಅದು. ಆದ್ರೆ ಯಾವುದೇ ಒಂದು ವ್ಯಕ್ತಿ ನನಗೆ ಬೇಡ, ನನಗೆ ನೀವು ತಗೊಳ್ಳಿ ಸೈಟ್ಸ್ ಅಂದ್ರೆ ಮೂಡಾಗೆ ಇದು ಒಳ್ಳೇದಾಗುವಂತ ವಿಚಾರದಲ್ಲಿ ಕಮಿಷನರ್ ತೀರ್ಮಾನ ತಗೊಂಡಿದ್ದಾರೆ.
ಸರ್, ಪ್ರಕರಣ ಸಂಬಂಧ ಪ್ರಕರಣ ಸಂಬಂಧ
ಇದರಲ್ಲಿ ಕಾನೂನಲ್ಲಿ ಅವಕಾಶ ಇದೆ. ಇದು
ಬರ ಪರಿಸ್ಥಿತಿ ಕೋಲಾರ ಜಿಲ್ಲೆ ಬರ ಪರಿಸ್ಥಿತಿ ಇದೆ.
ಮಳೆ ಆಗಿಲ್ಲ.
ಮಳೆ ಆಗಿಲ್ಲ ನೋಡಿ. ಈಗ ಕಾಂಗ್ರೆಸ್ ಘನ ಸರ್ಕಾರದಿಂದ ಆಗಿರುವಂತಹ ಕೆ ಸಿ ಎಲ್ ಇಂದ ಎಲ್ಲ ಕೆರೆಗಳಲ್ಲಿ ನೀರಿದೆ, ಬೋರ್ವೆಲ್ಗಳಲ್ಲಿ ನೀರು ಸಿಗ್ತಾ ಐತೆ. ಅದಕ್ಕೆ ನಾನು ಈಗಾಗಲೇ ಕೃಷಿ ಅಧಿಕಾರಿಗಳಿಗೆ ಅವ್ರಿಗೆಲ್ಲ ಹೇಳಿದ್ದೀನಿ, ರಾಗಿ ಬೆಳೆ ಎಷ್ಟು ಅದರಿಂದ ನಷ್ಟ ಆಗಿದೆ ರೈತರುಗಳಿಗೆ, ಅದನ್ನ ಕರೆಕ್ಟ್ ಆಗಿ ಲೆಕ್ಕ ಹಾಕಿ ಸರ್ಕಾರಕ್ಕೆ ಮಾಹಿತಿ ಕೊಟ್ರೆ ಸರ್ಕಾರದಿಂದ ರೈತರಿಗೆ ಸಹಾಯಧನವನ್ನು ಕೊಡುವಂತ ಕೆಲಸ ನಾವು ಮಾಡ್ತೀವಿ. ಎಲ್ರು
ಈಗ ಇವರು ಸಿದ್ದರಾಮಯ್ಯ ಅವರು ಯೂಟರ್ನ್ ತಗೊಂಡಿದಾರ
ಹಿಟ್ ಅಂಡ್ ರನ್ಗೆ ಸಂಬಂಧ ಏನೈತ? ಹಿಟ್ ಅಂಡ್ ರನ್ ಅಂದ್ರೆ ಬೇರೆ ಅರ್ಥ. ಮಾತನಾಡಿ ಆ ಮಾತಿಗೆ ಬದ್ಧತೆ ಇಲ್ದಿರ ನೆಕ್ಸ್ಟ್ ಚೇಂಜ್ ಮಾಡಿ ತಿರ್ಗಾ ಅದನ್ನ ನಾನು ಹೇಳಲೇ ಇಲ್ಲ ಅಥವಾ ನಾನು ಮಾತಾಡ್ಲೇ ಇಲ್ಲ ಅಂತ ಹೇಳೋದು, ಅದು ಹಿಟ್ ಅಂಡ್ ರನ್. ಇದ್ರಲ್ಲಿ ಹಿಟ್ ಅಂಡ್ ರನ್ ಕೇಸ್ ಇದೆ ನೋಡಿ.
ಬಟ್ ಇದು ಯೂಟರ್ನ್ ಅಂತ ವಾಪಸ್ ಕೊಡ್ತಾ
ಇಡೀ ಪ್ರಕರಣ ಸಿದ್ದರಾಮಯ್ಯನವರ ಪತ್ನಿಗೆ ಸಂಬಂಧಪಟ್ಟದ್ದು. ಇದು ಸಿದ್ದರಾಮಯ್ಯನವರ ಹೆಸರಿಗೆ ಇದ್ದಂತಹ ಸೈಟ್ಸ್ ಅಲ್ಲ. ಅವರ ಪತ್ನಿಯವರು, ಅವರು ಸರ್ವ ಸ್ವತಂತ್ರರು. ಅವರಿಗೆ ಸಿಕ್ಕಂತ ಸೈಟ್ಗಳು ಅವ್ರು ವಾಪಸ್ ಕೊಡ್ತಾರೆ ಅಂತ ಹೇಳಿದ್ರೆ ಬೇಡ ಅಂತ ಹೇಳಕ್ಕಾಗ್ತದ?
ಇಡೀ ಪ್ರಕರಣ
ಇಲ್ಲ ಇಲ್ಲ, ಇಡೀ ಪ್ರಕರಣ ದಾಖಲಾಗಿದ್ದು ಮೊನ್ನೆ ರಾತ್ರಿ. ಅವರು ಮುಂಚೆನೆ ಲೆಟರ್ ಕೊಟ್ಟಿದ್ರು.
ಸರಿ, ಸರ್ಕಾರ.
ಬೀಳಿಸ್ಲಿಕ್ಕೆ ಒಂದು ಪ್ರಯತ್ನ ಇಡಿಯಿಂದ ಏನಾದ್ರು ಮುಂದಕ್ಕೆ ಏನಾದ್ರು ಪ್ರಯತ್ನ
ಯಾರು? ಇಲ್ಲ, ನನಗೇನು ಆ ತರ ಅನ್ಸಲ್ಲ. ಯಾಕಂದ್ರೆ ಕಾನೂನಾತ್ಮಕವಾಗಿ ಏನ್ ಹೋರಾಟಗಳಿದ್ದಾವೆ ಅದು ಕೋರ್ಟಲ್ಲಿ ನಡೀತವೆ. ಇದರಲ್ಲಿ ಏನ್ ಷಡ್ಯಂತ್ರ ಮಾಡೋದೇನು ನನ್ಗೇನು ಅನಿಸ್ತಾ ಇಲ್ಲ. ಅದ್ರಲ್ಲಿ ಸಕ್ಸಸ್ ಆಗಲ್ಲ ಮಾಡಿದ್ರೇನು. Absolute majority one thirty six, ನೂರ ಮೂವತ್ತಾರು ಇದ್ದಾವೆ ಕಾಂಗ್ರೆಸ್ ಎಂ ಎಲ್ ಎಸ್. ನಾವು ಮಹಾತ್ಮ ಗಾಂಧಿ ಜಯಂತಿ ಈ ದೇಶಕ್ಕೆ, ನಮ್ಗೆ, ನಿಮ್ಗೆ ಎಲ್ಲ ಸ್ವತಂತ್ರವನ್ನು ತಂದುಕೊಟ್ಟಂತಹ ಮಹಾತ್ಮನವ್ರನ್ನ ನೆನ್ಸ್ಕೊಳ್ಳುವಂತ ದಿವಸ.
ಯತ್ನಾಳ್ ಅವರು
ಈ ದಿವಸ ಅವರು ಕೊಟ್ಟಂತಹ ಸ್ವಾತಂತ್ರ್ಯಕ್ಕೆ ನಾವೆಲ್ಲರೂ ಇವತ್ತು ಭಾಜನರಾಗಿದ್ದೀವಿ. ಮಹಾತ್ಮ ಗಾಂಧಿ ಇಲ್ಲೇ ಇದ್ದಿದ್ರೆ ಯಾವಾಗ ತನಕ ನಾವು ಬ್ರಿಟಿಷರ ಆಳ್ವಿಕೆಯಲ್ಲಿ ಇರ್ಬೇಕಾಗಿತ್ತು ಅಂತ ನೀವೇ ಊಹಿಸ್ಕೋಬೇಕು. ಮಹಾತ್ಮರು ಕೊಟ್ಟಂತಹ ಸ್ವಾತಂತ್ರ್ಯದಿಂದ ಇವತ್ತು ನಾವು ನೀವು ಎಲ್ಲ ಇಡೀ ಪ್ರಪಂಚದಲ್ಲೇ ಅತ್ಯಂತ ದೊಡ್ಡ ಪ್ರಜಾಸತ್ತಾತ್ಮಕ ದೇಶದಲ್ಲಿ, ಪ್ರಜಾಪ್ರಭುತ್ವದ ದೇಶದಲ್ಲಿ ನಾವು ಮಹಾತ್ಮ ಗಾಂಧಿ ಜಯಂತಿ ಈ ದೇಶಕ್ಕೆ, ನಮ್ಗೆ, ನಿಮ್ಗೆ ಎಲ್ಲ ಸ್ವತಂತ್ರವನ್ನು ತಂದುಕೊಟ್ಟಂತಹ ಮಹಾತ್ಮನವ್ರನ್ನ ನೆನ್ಸ್ಕೊಳ್ಳುವಂತ ದಿವಸ. ಈ ದಿವಸ ಅವರು ಕೊಟ್ಟಂತಹ ಸ್ವಾತಂತ್ರ್ಯಕ್ಕೆ ನಾವೆಲ್ಲರೂ ಇವತ್ತು ಭಾಜನರಾಗಿದ್ದೀವಿ. ಮಹಾತ್ಮ ಗಾಂಧಿ ಇಲ್ಲೇ ಇದ್ದಿದ್ರೆ ಯಾವಾಗ ತನಕ ನಾವು ಬ್ರಿಟಿಷರ ಆಳ್ವಿಕೆಯಲ್ಲಿ ಇರ್ಬೇಕಾಗಿತ್ತು ಅಂತ
ಅಂತ ಬಿಜೆಪಿ ಒತ್ತಾರೆ ಒತ್ತಾಯ ಮಾಡ್ತಾರೆ.
ಈಗ ವಿಚಾರ ಕೋರ್ಟಲ್ಲಿದೆ. ಕೋರ್ಟ್ ಏನ್ ತೀರ್ಮಾನ ಮಾಡುತ್ತೆ ನೋಡ್ಬೇಕು. ಯಾವ ಕೋರ್ಟ್ನು ಸಿದ್ದರಾಮಯ್ಯನವ್ರಿಗೆ ರಾಜೀನಾಮೆ ಕೊಡಿ ಅಂತ ಹೇಳಿಲ್ಲ. ಈಗ ನಿನ್ನೆ ಅಲ್ವಾ, ನಿನ್ನೆ ಆ ನಿನ್ನೆ ಪಾರ್ವತಮ್ಮನವರು ಸ್ವಇಚ್ಛೆಯಿಂದ ನನ್ನಿಂದ ನನ್ನ ಪತಿಯವರಿಗೆ ಆಘಾತ ಆಗಿದೆ, ನೋವಾಗಿದೆ. ಅವ್ರದ್ದು ರಾಜಕೀಯ ಜೀವನ ಎಲ್ಲೂ ಕಪ್ಪು ಚುಕ್ಕೆ ಇಲ್ದಂತಹದ್ದು. ನ್ಯಾಯಯುತವಾಗಿ ನನಗೆ ಸೈಟ್ಸ್ ಬಂದಿದ್ರೂ ಸಹ ಇದೇ ಸೈಟ್ಗಳಿಂದ ಅವರಿಗೆ ವಿರೋಧ ಪಕ್ಷಗಳು ದಿನಾ ಅವರಿಗೆ ನೋವುಂಟು ಮಾಡ್ತಾ ಇದೆ ಅಂತ ಹೇಳಿ ತಮ್ಮ ಪತ್ರದಲ್ಲಿ ಉಲ್ಲೇಖ ಮಾಡಿ ನಿನ್ನೆ ದಿವಸ ಅವರು ತಮಗೆ ಮೂಡಾಯಿಂದ ನ್ಯಾಯಯುತವಾಗಿ ಕೊಟ್ಟಿದ್ದಂತಹ ಸೈಟ್ಗಳಾದ್ರೂ ಸಹ ನನಗಿದು ಸಹವಾಸ ಬೇಡ, ಈ ಸೈಟ್ಗಳು ನನಗೆ ತೃಣಕ್ಕೆ ಸಮ, ನನ್ನ ಆ, ಪತಿಯವರ ನೆಮ್ಮದಿ, ಅವರ ಸಚ್ಚಾರಿತ್ರ ನನಗೆ ಮುಖ್ಯ ಅಂತ ಹೇಳಿ ಅವರು ವಾಪಸ್ ಕೊಟ್ಟಿದ್ದಾರೆ ಸೈಟ್ಸ್.
ಅಲ್ಲ, ಇದು ಫಸ್ಟೇ ಕೊಟ್ಟಿ ಫಸ್ಟೇ ಕೊಟ್ಟಿದ್ದು ಅದೇ ಆರೋಪ.
ಈಗ ಅದ್ರಲ್ಲೇ ನಿಮ್ಗೆ ಉತ್ತರನೂ ಇದೆ, ಅವ್ರ ಲೆಟ್ರಲ್ಲೇ ಬರೆದಿದ್ದಾರೆ. ಈ ಮುಂಚೆನೇ ನಾನು ಸೈಟ್ಗಳು ವಾಪಸ್ ಕೊಡ್ಲಿಕ್ಕೆ ನಾನು ಯೋಚನೆ ಮಾಡಿದ್ದೆ.
ಆದ್ರೆ ವಿರೋಧ ಪಕ್ಷಗಳು ಸುಮ್ ಸುಮ್ನೆ ನಮ್ಮ ಮೇಲೆ ಆಪಾದನೆ ಮಾಡ್ತಾ ಇದೆ, ಇದನ್ನ ಧೈರ್ಯವಾಗಿ ಎದುರಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಆ ಸೈಟ್ಗಳನ್ನ ವಾಪಸ್ ಕೊಟ್ಟಿರ್ಲಿಲ್ಲ. ಆದ್ರೆ ಈ ಬೆಳವಣಿಗೆಗಳು, ಈ ದಿನಾವೂ ಅವ್ರಿಗೆ ಆಗ್ತಾ ಇರುವಂತ ಈ ಕಿರುಕುಳದಿಂದ ಬೇಸತ್ತು ನಾನು ಸೈಟ್ಗಳು ವಾಪಸ್ ಕೊಡ್ತೀನಿ ಅಂತ ಹೇಳಿ ಮೊನ್ನೆ ನಿರ್ಧಾರ ಮಾಡಿ ವಾಪಸ್ ಕೊಟ್ಟಿದ್ದಾರೆ.